ತಮಿಳುನಾಡು ಹಸುಗಳನ್ನು ಹೊರತುಪಡಿಸಿ ನಮ್ಮ ಸ್ಥಳೀಯ ಕುರಿ, ಮೇಕೆ, ಹಸು ಸೇರಿದಂತೆ ಇನ್ನಿತರ ಜಾನುವಾರುಗಳನ್ನು ಅರಣ್ಯ ವ್ಯಾಪ್ತಿಯಲ್ಲಿ ಮೇಯಿಸಲು ಯಾವುದೇ ನಿರ್ಬಂಧ ವಿಧಿಸಿಲ್ಲ. ಈ ನಿಟ್ಟಿನಲ್ಲಿ ರೈತರು ಆತಂಕ ಪಡುವ ಅಗತ್ಯವಿಲ್ಲವೆಂದು ಮಾಜಿ ಶಾಸಕ ಆರ್ ನರೇಂದ್ರ ಸ್ಪಷ್ಟಪಡಿಸಿದರು. Hanuru ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಮಲೆ ಮಹದೇಶ್ವರ ವನ್ಯಜೀವಿ ಧಾಮ ವ್ಯಾಪ್ತಿಯ ಕೊಪ್ಪ ಗ್ರಾಮದಲ್ಲಿ 5 ಹುಲಿಗಳು ಮೃತಪಟ್ಟ ನಂತರ ಹಲವಾರು ಊಹಾಪೋಹ ಸುದ್ದಿಗಳು ಹರಿದಾಡುತ್ತಿವೆ. ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಹೊರ ರಾಜ್ಯಗಳ ಹಸುಗಳನ್ನು ಕರೆತಂದು ನಮ್ಮ ಅರಣ್ಯ ಪ್ರದೇಶದಲ್ಲಿ ಮೇಯಿಸಲು ನಿರ್ಬಂಧ ವಿಧಿಸಿ ಆದೇಶ ಹೊರಡಿಸಿದ್ದಾರೆ. ಈಗಾಗಲೇ ದೂರವಾಣಿ ಮುಖಾಂತರ ಸಚಿವರ ಜೊತೆ ಮಾತನಾಡಿ ಚರ್ಚೆ ನಡೆಸಿದ ವೇಳೆ ಅವರು ಸ್ಥಳೀಯ ರೈತರುಗಳಿಗೆ ಯಾವುದೇ ತೊಂದರೆ ಕೊಡುವ ಉದ್ದೇಶವಿಲ್ಲ. ಹಿಂದೆ ಅರಣ್ಯ ವ್ಯಾಪ್ತಿಯಲ್ಲಿ ಜಾನುವಾರುಗಳನ್ನು ಮೇಯಿಸಿಕೊಂಡು ಸಂಜೆಯಾಗುತ್ತಿದ್ದಂತೆ ವಾಪಸ್ ಕರೆತಂದು ತಮ್ಮ ಜಾನುವಾರುಗಳನ್ನು ಕೊಟ್ಟಿಗೆಯಲ್ಲಿ ಅಥವಾ ಬಯಲು ಪ್ರದೇಶದಲ್ಲಿ ಬಿಡುತ್ತಿದ್ದರು. ಅದೇ ಮಾದರಿಯಲ್ಲಿ ಆದೇಶ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ತಿಳಿಸಿದ್ದಾರೆ. ಆದ್ದರಿಂದ ರೈತರು ಅರಣ್ಯದಲ್ಲಿ ನೀವು ಮೇಯಿಸುವ ವಿಚಾರವಾಗಿ ಯಾವುದೇ ಗೊಂದಲಗಳಿಗೆ ಕಿವಿಗೊಡಬಾರದೆಂದು ತಿಳಿಸಿದರು.
ಇಲ್ಲ ಅಂತಕ್ಕಂಥ ಮಾತ ಹೇಳಿದ್ದಾರೆ. ಹಾಗಾಗಿ ಯಾರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಜ, ಹಿಂದೆ ಎಲ್ಲ ದೊಡ್ಡಿಗಳು ಹಾಕಂತ ಇದ್ರು 15-20 ವರ್ಷದ ಹಿಂದೆ. ಮಳೆ ಇಲ್ಲ ಅಂದಾಗ, ನೀರಿಲ್ಲ ಅಂದಾಗ, ಮೇವಿಲ್ಲ ಅಂದಾಗ ಆ ಕಾಡು ಒಳಗಡೆನೆ ಹೋಗಿ ದೊಡ್ಡಿ ಹಾಕೊಂಡು ಮೇಯ್ತಾ ಇದ್ದಂಥ ಪದ್ಧತಿ 20 ವರ್ಷಗಳ ಹಿಂದೆ ಇತ್ತು. ಆದರೆ ಕಳೆದ 15 ವರ್ಷದಿಂದ ಈಚೆಗೆ ಆ ಥರ ಕಾಡು ಮಧ್ಯಭಾಗಕ್ಕೆ ಕಾಡು ಒಳಗಡೆ ಹೋಗೋಕ್ಕೆ ಅವಕಾಶ ಇಲ್ಲ. ಆದರೆ ಕಾಡು ಅಂಚಿನಲ್ಲಿ ಇದುವರೆಗೂ ಮೇಯಿಸ್ಕೊಂಡು ಬರೋದಕ್ಕೆ ಮೊದಲಿಂದಲೂ ಕೂಡ ಅವಕಾಶ ಇದೆ. ಈಗಲೂ ಕೂಡ ಅದು ಮುಂದುವರಿಯುತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಯಾವುದೇ ರೀತಿಯಾಗಿ ಅಡಚಣೆ ಆಗಲಿ ತೊಂದರೆ ಆಗಲಿ ಕೊಡಬಾರ್ದು ಅಂತಕ್ಕಂಥದ್ದನ್ನ ಮಾನ್ಯ ಸಚಿವರು ಯಾವುದರಲ್ಲಿ ಆದೇಶ ಮಾಡಿದ್ರಿ ಅಂತಕ್ಕಂಥ ಹೇಳಿದ್ದಾರೆ. ನಾನು ದೂರವಾಣಿ ಮುಖಾಂತರ ಇವತ್ತು ಕೂಡ ಮಾತಾಡಿ ಹೇಳ್ತೀನಿ. ಹಾಗಾಗಿ ಯಾವುದೇ ರೈತರು ಮತ್ತು ದನಕರ ಸಾಕ್ತಕ್ಕಂಥವ್ರು, ಆಡುಕರು ಸಾಕ್ತಿರ್ತಕ್ಕಂಥವ್ರು, ಕಾಡಂಚಿನ ಪ್ರದೇಶದಲ್ಲಿರ್ತಕ್ಕಂಥವ್ರು ಯಾರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ಥರ ಆದೇಶ ಖಂಡಿತವಾಗಿಯೂ ಆಗೋದಿಲ್ಲ. ಮತ್ತು ಯಾವುದೇ ನಿರ್ಬಂಧ ಆಡು ಕುರಿ ದನ ಮೇಯಿಸೋಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ಕಾರಣ ಇಷ್ಟೇ, ನಮ್ಮ ಚಾಮರಾಜನಗರ ವಿಧಾನಸಭಾ, ಚಾಮರಾಜನಗರ ಜಿಲ್ಲೆ ಭೌಗೋಳಿಕವಾಗಿ 48% ಭೂ ಪ್ರದೇಶ ಇದ್ದು, ಇನ್ನು 52% ದಟ್ಟಾರಣ್ಯದಿಂದ ಕಾಡಿನಿಂದ ಕೂಡಿರ್ತಕ್ಕಂಥದ್ದು. ಇವತ್ತು ಬಂಡೀಪುರ ಇರ್ಬೋದು, ಗುಂಡ್ಲುಪೇಟೆನಲ್ಲಿ, ಇವತ್ತು ಚಾಮರಾಜನಗರ ಇರ್ಬೋದು, ಇವತ್ತು ಯಳಂದೂರು ಭಾಗ ಇರ್ಬೋದು, ಮತ್ತು ನಮ್ಮ Hanuru ಭಾಗ ಇರ್ತಕ್ಕಂಥವ್ರು, ಕಾಡಂಚಿನ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಜೀವನನೇ ಹಸು ಕರು ಸಾಕ್ತಕ್ಕಂಥದ್ದು, ಕುರಿ ಮೇಕೆಗಳು ಸಾಕ್ತಕ್ಕಂಥದ್ದು. ಹಾಗಾಗಿ ನಮ್ಮ ಕ್ಷೇತ್ರ ಅಲ್ಲ, ಇಡೀ ಜಿಲ್ಲೆಯ ಜನ ಎಲ್ಲೂ ಆತಂಕ ಪಡ್ತಕ್ಕಂಥ, ರೈತರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದನ್ನು ತಿಳಿಸಿರ್ತಕ್ಕಂಥ ಮಾತನ್ನ ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಕೂಡ ಹೇಳಿದ್ದಾರೆ. ಇವತ್ತು ಕೂಡ ನಾನು ಮಾತಾಡ್ತೀನಿ. ಹಾಗಾಗಿ ಯಾರು ಇದ್ರ ಬಗ್ಗೆ ಆತಂಕ ಪಡ್ತಕ್ಕಂಥದ್ದಿಲ್ಲ. ಮತ್ತು ಎರಡನೇದಾಗಿ ಕೆಲವು ಅರಣ್ಯ ಅಧಿಕಾರಿಗಳು, ಅದು ಮೇಲ್ಮಟ್ಟದ ಅಧಿಕಾರಿಗಳು ಯಾರೂ ಇಲ್ಲ, ಈ ವಾಚರ್ಗಳು, ಗಾರ್ಡ್ಗಳು, ARFಗಳು ಏನಿದ್ದಾರೆ ಇವರು ಸ್ವಲ್ಪ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ತಿಳಿದು ಬಂದಿದೆ.
ಮತ್ತು ಯಾವುದೋ ಒಂದು ಮೊನ್ನೆ ಒಂದು ಚಿರತೆ ಸತ್ತಾಗ ಯಾರೊಬ್ಬರು ಅಮಾಯಕರು ಹಿಡ್ಕೊಂಬಂದು ನೀನೇ ಮಾಡಿದೆ ಅಂತ ಒಂದು ತಪ್ಪು ಒಪ್ಕೊ ಅಂತ ಹೇಳಿ ಗಲಾಟೆ ಮಾಡಿ ಅವರೆಲ್ಲ ಹೊಡೆದಂಥದ್ದೆಲ್ಲ ಗೊತ್ತಾಗಿದೆ. ಅದನ್ನು ರೈತ ಸಂಘದವರು ಕೂಡ ಖಂಡಿಸಿದ್ದಾರೆ, ನಾನು ಕೂಡ ಖಂಡಿಸ್ತಾ ಇದ್ದೀನಿ. ಮತ್ತು ಅವ್ರ ಕೇಸು ಕೂಡ ಈಗ ಅವ್ರ ಮೇಲೆ ಹಾಕಿದ್ದಾರೆ, ಡಿಪಾರ್ಟ್ಮೆಂಟ್ ಕೇಸ್ ಕೂಡ ಹಾಕಿದ್ದಾರೆ. ನಾನು ಹಿರಿಯ ಅಧಿಕಾರಿ, ಅರಣ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾರು ನಿಜವಾಗಿ ತಪ್ಪು ಮಾಡಿದಂಥವ್ರು ಇದ್ದರೆ, ತಪ್ಪು ಮಾಡಿದರೆ, ಅದು ರುಜುವಾತಿದ್ರೆ ಅದು ಕಾನೂನಿನಂತೆ ನೀವೇನು ಕೇಸ್ ಹಾಕಬೇಕೋ ಮಾಡಬೇಕೋ, ಕಾನೂನಂತೆ ಹೋಗ್ಬೇಕು, ಕೋರ್ಟ್ಗೆ ಹೋಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು. ಅದನ್ನು ಬಿಟ್ಟು ಕೆಳ ಹಂತದ ಅಧಿಕಾರಿಗಳ ಹತ್ರ ರೈತರಿಗಾಗಲಿ ಇನ್ನೊಬ್ರಿಗಾಗಲಿ ಬಡವ್ರಿಗಾಗಲಿ ಹೊಡೆಸ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಖಂಡಿತ ಮಾಡಬಾರ್ದು. ಆ ಥರ ಏನಾದ್ರು ಮಾಡದೇ ಆದರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಮೇಲಧಿಕಾರಿಗಳು ಕೂಡ ಭಾಗಿಯಾಗಬೇಕಾಗ್ತದೆ. ಇವತ್ತು ಕೆಳಗಡೆ ಅಧಿಕಾರಿಗಳು ಹೊಡೆದಿರೋದ್ರಿಂದ ಅವ್ರ ಮೇಲೆ ಕೇಸ್ ಆಗಿದೆ. ಇದೇನಾದ್ರು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಕೆಳ ಹಂತದ ಅಧಿಕಾರಿಗಳಲ್ಲ, ಮೇಲ್ಮಟ್ಟದ ಅಧಿಕಾರಿಗಳ ಮೇಲೇ ಕೇಸ್ ಹಾಕ್ಸೋಕ್ಕೆ ನಾವು ಪ್ರಯತ್ನ ಮಾಡಬೇಕಾಗ್ತದೆ. ಆ ಒಂದು ಇದನ್ನು ತಂದ್ಕೊಳ್ಳೋದು ಬೇಡ ಅಂತ ಅವ್ರಿಗೆ ಹೇಳ್ತಾ, ಮತ್ತು ಇವತ್ತು ನಮ್ಮ ಕಾಡು ಉಳಿಸ್ತಾ ಇರ್ತಕ್ಕಂಥದ್ದೇ ನಮ್ಮ ರೈತರು, ಅರಣ್ಯಾಧಿಕಾರಿಗಳಲ್ಲ. ಅರಣ್ಯಾಧಿಕಾರಿಗಳೆಲ್ಲ ಕ್ವಾರ್ಟರ್ಸಲ್ಲಿ ಇರ್ತಾರೆ, ಇಲ್ಲ ಹೆಡ್ ಆಫೀಸಲ್ಲಿ ಇರ್ತಾರೆ, ಯಾವಾಗ ಒಂದ್ಸರಿ ಗಸ್ತು ಹೋಗ್ತಾರೆ ಬರ್ತಾರೆ. ಆದರೆ 24 ಗಂಟೆ ಕಾಡಿನ ಸುತ್ತ ಇರ್ತಕ್ಕಂಥ ಆಡಿ ಜನಗಳಿರ್ಬೋದು, ಕಾಡು ಸುತ್ತ ಇರ್ತಕ್ಕಂಥ ಬೇರೆ ಜನಗಳಿರ್ಬೋದು, ಅವರಿಂದನೇ ಇವತ್ತು ಕಾಡು ರಕ್ಷಣೆ ಆಗ್ತಾ ಇದೆ. ಅವರೇ ಕೂಡ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಸೌಹಾರ್ದಯುತ ವಾತಾವರಣ ಎಲ್ಲಿ ರೈತರ ಜೊತೆಯಲ್ಲಿ ಅರಣ್ಯ ಇಲಾಖೆಯವರು ಸೌಹಾರ್ದಯುತ ವಾತಾವರಣ ಇರೋದಿಲ್ಲ, ಅಂಥ ಜಾಗದಲ್ಲಿ ಮಾತ್ರ ಸ್ವಲ್ಪ ಇಂಥ ಘರ್ಷಣೆಗಳಿಗೆಲ್ಲ ಅವಕಾಶ ಆಗ್ತದೆ. ಮುಂದಿನ ದಿನಗಳಲ್ಲಿ ಅರಣ್ಯ ಅಧಿಕಾರಿಗಳು ಕೂಡ ರೈತರ ಜೊತೆ ಸೌಜನ್ಯದಿಂದ ವರ್ತನೆ ಮಾಡಿ ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಪ್ರಾಣಿಗಳಿಗೆ ಮತ್ತು ಕಾಡಿಗೆ ಆಗ್ತಕ್ಕಂಥ ನಷ್ಟವನ್ನು ಭರಿಸ್ತಕ್ಕಂಥದ್ರಲ್ಲಿ ನಮ್ಮ ರೈತರನ್ನು ಕೂಡ ವಿಶ್ವಾಸ ತಗೋಬೇಕು ಅಂತ ಹೇಳ್ತಾ, ಮತ್ತು ಯಾವುದೇ ರೈತರು ಈ ಮೇವ್ಸೋದ್ರ ಬಗ್ಗೆ ನಿರ್ಬಂಧ ಏರ್ತಿರೋದ್ರ ಬಗ್ಗೆ ತಾವು ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಈ ಮೂಲಕ ತಿಳಿಪಡಿಸ್ತಾ ಇದ್ದೀನಿ.